Hello everyone, welcome back to Manassu Kannada vlogs. ನವರಾತ್ರಿಯ 8ನೇ ದಿನದಂದು ತಾಯಿ ಮಹಾಗೌರಿಯ ಪೂಜೆಯನ್ನು ಮಾಡಬೇಕು. ನವರಾತ್ರಿಯಲ್ಲಿ ಬರುವಂತಹ 8ನೇ ದಿನದ ಪೂಜೆಯ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ನವರಾತ್ರಿಯಲ್ಲಿ 9 ದಿನಗಳು ಕೂಡ ದುರ್ಗೆಯ ಒಂದೊಂದು ಅವತಾರವನ್ನು ಪ್ರತಿ ದಿವಸವೂ ಕೂಡ ನಾವು ಪೂಜಿಸುತ್ತೀವಿ. ಅದರಲ್ಲಿ ನವರಾತ್ರಿಯ 8ನೇ ದಿನದಂದು ದುರ್ಗೆಯ 8ನೇ ಅವತಾರವಾದ ಮಹಾಗೌರಿಯ ಪೂಜೆಯನ್ನು ಮಾಡಬೇಕು. ಈ ಮಹಾಗೌರಿಗೆ 8ನೇ ದಿನದಂದು ಬಂದಿರುವಂತಹ ಬಣ್ಣ ಎಂದರೆ ನವಿಲು ಹಸಿರು, ಪಿಕಾಕ್ ಗ್ರೀನ್ ಅಂತ ಕರಿತೀವಲ್ಲ ಅದು ನವಿಲು ಹಸಿರು ಬಣ್ಣದ ಬಟ್ಟೆ ಅಥವಾ ಸೀರೆಯನ್ನು ಧರಿಸಿಕೊಂಡು ತಾಯಿ ಮಹಾಗೌರಿಯ ಪೂಜೆಯನ್ನು ನವರಾತ್ರಿಯ 8ನೇ ದಿನದಂದು ಮಾಡಬೇಕು. ಈ ತಾಯಿಗೆ ತೆಂಗಿನಕಾಯಿಯ ನೈವೇದ್ಯವನ್ನು ಅರ್ಪಿಸಬೇಕು. ತೆಂಗಿನಕಾಯಿನ ಹೋಳಿಗೆ ಯಾವುದಾದರೂ ಒಂದು ತೆಂಗಿನಕಾಯಿ ಹಾಕಿ ಮಾಡಿದಂಥ ಸಿಹಿ ನೈವೇದ್ಯವನ್ನು ಅರ್ಪಿಸಿ. ಹಾಗೇನೆ ದುಂಡು ಮಲ್ಲಿಗೆ ಹೂಗಳಿಂದ ತಾಯಿ ಮಹಾಗೌರಿಯ ಪೂಜೆಯನ್ನು ಮಾಡಬೇಕು. ಆಕೆಗೆ ಪ್ರಿಯವಾಗುವಂಥ ಹೂವು ಈ ದುಂಡು ಮಲ್ಲಿಗೆ ಹೂವು. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನವರಾತ್ರಿಯ 8ನೇ ದಿನದಂದು ಪೂಜೆಯನ್ನು ಮಾಡಬೇಕು. ಸೂರ್ಯ ಉದಯಕ್ಕಿಂತ ಮುಂಚಿತವಾಗಿಯೇ ಪೂಜೆಯನ್ನು ಮಾಡಿರಬೇಕು. ಹಾಗೆಯೇ ಬನ್ನಿ ಮರದ ಪೂಜೆಯನ್ನು ಕೂಡ ಸೂರ್ಯ ಉದಯಕ್ಕಿಂತ ಮುಂಚಿತವಾಗಿಯೇ ಮಾಡಿರಬೇಕು. ನವರಾತ್ರಿಯ 8ನೇ ದಿನದ ರಾಹುಕಾಲ ಮತ್ತು ಯಮಗಂಡ ಕಾಲ ಈ ಎರಡೂ ಸಮಯಗಳನ್ನು ನೋಡಿಕೊಳ್ಳಿ. ಆ ಎರಡೂ ಸಮಯಗಳನ್ನು ಹೊರತುಪಡಿಸಿ ಪೂಜೆಯನ್ನು ಮಾಡಬೇಕು. ರಾಹುಕಾಲ ಮತ್ತು ಯಮಗಂಡ ಕಾಲದಲ್ಲಿ ಮಾಡಿದ ಪೂಜೆಯು ಸಲ್ಲೋದಿಲ್ಲ. ಹಾಗಾಗಿ ಎರಡೂ ಸಮಯದಲ್ಲೂ ಕೂಡ ಮಾಡಬೇಡಿ. ಇನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಪೂಜೆಯನ್ನು ಮಾಡಿದರೆ ಪೂಜೆಯ ಪೂರ್ಣ ಫಲ ಅನ್ನೋದು ಪ್ರಾಪ್ತಿಯಾಗುತ್ತದೆ. ದೇವಿಗೆ ಪೂಜೆಯನ್ನು ಸಲ್ಲಿಸಿದ ನಂತರ ಮಹಾಗೌರಿಯ ಒಂದು ಸರಳವಾದ ಮಂತ್ರವನ್ನು ನಿಮಗೆ ಎಷ್ಟು ಬಾರಿ ಸಾಧ್ಯ ಆಗುತ್ತೋ ಅಷ್ಟು ಬಾರಿ ಜಪಿಸಿಕೊಳ್ಳಿ. ಯಾ ದೇವಿ ಸರ್ವಭೂತೇಷು ಮಾ ಮಹಾಗೌರಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಎಂಬ ಈ ಸರಳವಾದ ತಾಯಿ ಮಹಾಗೌರಿಯ ಮಂತ್ರವನ್ನು ನವರಾತ್ರಿಯ 8ನೇ ದಿನದಂದು ಪೂಜೆಯೆಲ್ಲ ಮುಗಿದ ನಂತರ ನಿಮ್ಮ ಕೈಲಿ ಎಷ್ಟು ಬಾರಿ ಸಾಧ್ಯ ಆಗುತ್ತೋ ಅಷ್ಟು ಬಾರಿ ಜಪಿಸಿಕೊಳ್ಳಿ. ಇನ್ನು ಈ ತಾಯಿ ಮಹಾಗೌರಿಯ ಬಗ್ಗೆ ತಿಳಿಯೋದಾದರೆ ಪರ್ವತರಾಜನ ಮಗಳು ಈ ಮಹಾಗೌರಿ. ಗೌರಿ ಅಂದ್ರೇ ಪರ್ವತದ ಮಗಳು ಅಂತ ಅರ್ಥ. ಈಕೆಯ ಪೂಜೆಯನ್ನು ಮಾಡುವುದರಿಂದ ಮನೆಯ ಸಂಪತ್ತು ಅನ್ನೋದು ವೃದ್ಧಿಯಾಗುತ್ತದೆ, ಐಶ್ವರ್ಯ ಅನ್ನೋದು ವೃದ್ಧಿಯಾಗುತ್ತದೆ, ಹಾಗೆಯೇ ಆಯುಷ್ಯವು ಕೂಡ ವೃದ್ಧಿಯಾಗುತ್ತದೆ. ಹಾಗೆಯೇ ಈ ತಾಯಿಯು ಗೂಳಿಯ ಮೇಲೆ ಸವಾರಿಯನ್ನು ಮಾಡುತ್ತಾಳೆ. ಜೊತೆಗೆ 4 ಕೈಗಳನ್ನು ಹೊಂದಿರುತ್ತಾಳೆ. ಒಂದು ಕೈಯಲ್ಲಿ ತ್ರಿಶೂಲ, ಇನ್ನೊಂದು ಕೈಯಲ್ಲಿ ಡಮರುವನ್ನು ಹಿಡಿದಿರುತ್ತಾಳೆ, ಮತ್ತೆ ಒಂದು ಕೈಯಲ್ಲಿ ಅಭಯದ ಮುದ್ರೆಯಲ್ಲಿರುತ್ತದೆ, ಮತ್ತೊಂದು ಕೈ ಆಶೀರ್ವಾದದ ಮುದ್ರೆಯಲ್ಲಿ ಇರುತ್ತದೆ. ಈ ವಿಶೇಷವಾದ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಸಿದ್ರೆ ಮನಸ್ಸು ಕನ್ನಡ ವ್ಲಾಗ್ಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.